ದೇವೇಗೌಡರನ್ನ ಒಂದು ನಿಮಿಷ ತಾಳ್ಮೆಯಿಂದ ಕೇಳಬೇಕು ಹೆಂಗಿದೆ ಅಂತ. ಜಿ ಟಿ ದೇವೇಗೌಡರನ್ನ ಎರಡ್ ಸಾವಿರದ ಹದಿನೇಳು ಇದೇ ಸರ್ಕಾರ ಇತ್ತು ಕಾಂಗ್ರೆಸ್. ಅವತ್ತು ಸಾಯಂಕಾಲ ಯಾವುದೋ ಒಂದು ಏನು ಜಿ ಟಿ ದೇವೇಗೌಡರು ಏನು ಲೂಟಿ ಹೊಡೆದವನೇನ್ರಿ, ಅವ್ರ ಮಗೇನು ಲೂಟಿ ಹೊಡೆದವನ, ಯಾರ್ಯಾರು ಲೂಟಿ ಹೊಡೆದವ್ರು ಅದಿರಲಿ, ಟೈಮ್ ಬಂದಾಗ ಹೇಳ್ತೀನಿ. ಅವತ್ತು ಜಿ ಟಿ ದೇವೇಗೌಡ್ರನ್ನ ನನಗೊಂದು ಪೊಲೀಸ್ ಆಫೀಸರ್ ಫೋನ್ ಮಾಡಿದ್ರು, ನಮ್ಮ ಅಭಿಮಾನಿ, ಸರ್ ನೈಟ್ ಇವತ್ತು ಜಿ ಟಿ ದೇವೇಗೌಡ್ರನ್ನ ಅರೆಸ್ಟ್ ಮಾಡೋಕ್ಕೆ ರಾತ್ರಿ ಎಲ್ಲ ರೆಡಿ ಇದೆ, S P, D O S P, police ಎಲ್ಲ ರೆಡಿ ಇದೆ ಸರ್, ಅರೆಸ್ಟ್ ಮಾಡೋಕ್ಕೆ ರೆಡಿ ಇದ್ದಾರೆ ಅಂತ ಹೇಳಿ ಒಂದು ಇನ್ಫಾರ್ಮೇಷನ್ ಬಂತು. ಕುಮಾರನಿಗೆ ಕೊಟ್ಟೆ. ಕುಮಾರಣ್ಣ ಒಂದು ಗುಟ್ರಿ ಹಾಕೋದಕ್ಕೆ ಎಲ್ಲ ಪೊಲೀಸ್ನವ್ರು ವಾಪಸ್ ಹೋದವತ್ತು ಎರಡು ಸಾವಿರದ ಹದಿನೇಳು ಹದಿನೇಳು ಹದಿನೆಂಟರಲ್ಲಿ ಕುಮಾರಣ್ಣ ಗುಟ್ರಿ ಹಾಕ್ದ.
ಯಾವ ಸರ್ ಇದು?
ಕುಮಾರಣ್ಣ ಗುಟ್ರಿಗೆ ಎಲ್ಲ ಓಡೋದ್ರು.
ಯಾವ ಕೇಸು ಸರ್?
ಬೇಕು ಯಾ ಯಾವ ಕೇಸು ಅಂತ ಕೇಳ್ರಪ್ಪ.
ಯಾವ ಕೇಸು?
ಅಲ್ಲಿ ಈಗ ಆಡಳಿತ ಪಕ್ಷದ ನಾಯಕರಿದ್ದಾರಲ್ಲ, ಯಾವ ಕೇಸೆಲ್ಲ ಅವತ್ತು ರಾತ್ರಿ ಪೊಲೀಸ್ ಎಲ್ಲ ಬಂದಿತ್ತು. ಜಿ ಟಿ ದೇವ್ ಅವತ್ತು ನನ್ನಂಗೆ ಅವರು ಅವತ್ತೇನಾದ್ರು ಕುಮಾರಣ್ಣ ಗುಟ್ರಿ ಆಗ್ತೋ ಇದ್ರೆ ಅಪ್ಪ ಮಕ್ಳು ಇಪ್ಪತ್ತು ದಿನ ನನ್ನಂಗೆ ಜೈಲಲ್ಲಿ ಇರ್ಬೇಕಾದು. ಗೊತ್ತಾಯ್ತಾ ಸರ್? ನಾನು ಅನುಭವಿಸಿದ್ಮೇಲೆ ಇಪ್ಪತ್ತು ದಿನ ಕುಮಾರಣ್ಣನ ಗುಟ್ರಿ ರೇ ಕುಮಾರ್ ಕುಮಾರಣ್ಣನ ಗುಟ್ರಿ ಜಿ ಟಿ ದೇವೇಗೌಡರನ್ನ ನಾವು ಸರಿಪಡಿಸ್ಕೊಳ್ಳೋದು ನಮಗೆ ಗೊತ್ತಿದೆ. ಹುಣಸೂರಲ್ಲಿ ಸೋತ ರೇ ತಡೀರಿ ಮೇಡಮ್, ರೇ ರೇ ಒಂದು ನಿಮಿಷ, ನಾನು ಏನ್ ಏನ್ ಮುಗಿಸೋರಿಗೆ ದಯಮಾಡಿ ಕೈ ಮುಗಿತೀನಿ. ಎಲ್ಲ ಮಾಧ್ಯಮ ಮಿತ್ರರು, ನಿಮ್ಮ ಬಗ್ಗೆ ನಮಗೆ ಗೌರವ ಇದೆ. ನನಗೇನೋ ಒಂದು ವರ್ಷದ ಮೇಲೆ ಒಂದ್ಸಾರಿ ಮಾತಾಡೋಕೆ ಅವಕಾಶ ಕೊಟ್ಟಿದ್ರಿ, ನನ್ನ ಕಷ್ಟ ಹೇಳ್ಕೊಬೇಡಿ ಅಂತ ಹೇಳಲ್ಲ. ಅವತ್ತು ಅಲ್ಲ, ಸತ್ಯ ಹೇಳ್ತಾ ಇದ್ದೀನಿ ನಾನು. ಎರಡ್ ಸಾವಿರದ ಹದಿನೆಂಟರಲ್ಲಿ ಇವತ್ತು ಬೇಕಾದ್ರೆ ಯಾವ ದೇವ್ರ ಮುಂದೆ ಹೇಳ್ತೀನಿ, ಕುಮಾರಣ್ಣಂದೊಂದು ಗುಟ್ರಿ ಏನ್ ಮಾಡಿವ್ರಿ ಅಪ್ಪ ಮಕ್ಕಳು? ಇವತ್ತು ಹುಣಸೂರಿಂದ ಗೆದ್ದು ಬರ್ಲಿಲ್ವ ಆಯ್ತಾ? ಶಕ್ತಿ ಇರೋತ್ತೆ ಗೆದ್ದಂತಾನೆ. ಓಲಿ ಕೆಲವರು ಕಾಂಗ್ರೆಸ್ ಮುಖಂಡವರಲ್ಲಪ್ಪ, ಕಾಂಗ್ರೆಸ್ ಬಿಟ್ಟು ನಮ್ಮ ವರಿಷ್ಠಂಗೆ ಬಂದು ನಿಂತ್ಕೊಳ್ಳಿ, ಒಪ್ಕೋತೀನಿ ಆಯ್ತು. ಕಾಂಗ್ರೆಸ್ ಇವತ್ತಿನ ಪರಿಸ್ಥಿತಿ ಹೆಂಗಿದೆ ಅಂದ್ರೆ, ನಮ್ಮ ಯೋಗೇಶನ್ನು ಕರ್ಕೊಂಡೋದ್ರೆ ಸಂತೋಷ, ಅವ್ರೊಂದು ಎಮ್ ಎಲ್ ಎ ಆಗಿರೋ ಸಂತೋಷ, ನನ್ಗೆ ಹೊಟ್ಟೆ ಉರಿ ಇಲ್ಲ. ಕಾಂಗ್ರೆಸ್ ಈ ಸ್ಥಿತಿ ಬಂತಲ್ಲಪ್ಪ, ಯೋಗೇಶ್ ಅಣ್ಣನ ಕೈಕಾಲು ಕಟ್ಟೋ ಪರಿಸ್ಥಿತಿ ಬಂತಲ್ಲ, ನನಗೆ ನೋವಾಗ್ತಾ ಇದೆ. ಒಂದು ರಾಷ್ಟ್ರೀಯ ಪಕ್ಷ ಈ ಪರಿಸ್ಥಿತಿ.